Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಟೆನ್ ಡೇಸ್ ಹಿಂದಿನ ವ್ಲಾಗು, ಬಟ್ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನನಗೆ ಫಂಕ್ಷನಿಂದ ಫಂಕ್ಷನ್ ಆದಮೇಲೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನನಗೆ ವ್ಲಾಗ್ ಹಾಕೋದಕ್ಕೆ ಟೈಮ್ ಇರಲಿಲ್ಲ ಅಂತನ. ಸೊ ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವ್ಲಾಗ್ ಬರುತ್ತೆ. ಆ್ಯಂಡ್ ಫಂಕ್ಷನ್ ಪ್ರಿಪ್ರೇಷನ್ನಿಂದ ಹಿಡ್ದು ಇನ್ನು ಫಂಕ್ಷನ್ ಮುಗಿಯೋವರೆಗೂ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ವಿಡಿಯೋ ಆಗುತ್ತೋ ಅಷ್ಟು ವಿಡಿಯೋ ಹಾಕ್ತೀನಿ ಅಂತ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಹಾಗಾಗಿ ಇದು ಫಂಕ್ಷನ್ನ ಪ್ರಿಪ್ರೇಷನ್ ಫಸ್ಟ್ ವ್ಲಾಗ್ ಇದು. ಸೊ ಊರಿಗೆಲ್ಲ ಸ್ವಲ್ಪ ಗ್ರೋಸರೀಸ್ನೆಲ್ಲ ಶಿಫ್ಟ್ ಮಾಡಿ, ಅದ್ರ ಜೊತೆಗೆ ಸ್ವಲ್ಪ ನಾವು ಫಂಕ್ಷನ್ಗೆ ಅಂತ ಏನೇನು ಬಟ್ಟೆಗಳನ್ನ ತೊಗೊಂಡಿದ್ವೋ ಅವು ಎಲ್ಲ ಊರಿಗೆ ಹಾಕ್ಬಿಟ್ಟು ಇನ್ನು ಮತ್ತೆ ಬೆಂಗಳೂರಿಗೆ ಬರಬೇಕಿತ್ತು. ಯಾಕಂತಂದರೆ ಇಲ್ಲೂ ಸ್ವಲ್ಪ ಬೆಂಗಳೂರಲ್ಲೆಲ್ಲ ಕಾರ್ಡ್ ಕೊಡೋದಿತ್ತು. ಹಂಗಾಗಿ ಅವ್ರಿಗೂ ಎಲ್ಲ ಕೊಟ್ಬಿಟ್ಟು ಹೇಳ್ಬಿಟ್ಟು ಮತ್ತೆ ಇನ್ನು ಫಂಕ್ಷನ್ ಟೈಮಲ್ಲಿ ಹೋದ್ರಾಗುತ್ತೆ ಅಂತ ಹೇಳ್ಬಿಟ್ಟು, ಇನ್ನು ಟೈಮ್ ಸಿಗೋದಿಲ್ಲ ಅನ್ನೋದಕ್ಕೋಸ್ಕರ ಅಡುಗೆ ಐಟಮ್ ಏನೇನೆಲ್ಲ ತೊಗೊಂಬಂದಿದ್ವೋ ಅವನ್ನೆಲ್ಲ ನಾವು ಊರಿಗೆ ಶಿಫ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಡ್ತಾ ಇದ್ವಿ. ಅದ್ರ ಜೊತೆಗೆ ಫಂಕ್ಷನ್ಗೆ ಅಂತ ತೊಗೊಂಡಿದ್ದ ಬಟ್ಟೆಗಳು ಸಹ ನಾವು ಇನ್ನು ಊರಿಗೆ ತೊಗೊಂಡೋಗಿ ಹಾಕ್ಬಿಟ್ಟು ಬರೋಣ. ಇನ್ನು ನಾನು ಮತ್ತೆ ಬೆಂಗಳೂರಿಗೆ ಬಂದರೆ ಸ್ವಲ್ಪ ನಮ್ಮ ಮನೆಯವ್ರು ಬರೋಕ್ಕಿಂತ ಒಂದಿನ ಮುಂಚೆನೇ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಹಂಗಾಗಿ ಫಂಕ್ಷನ್ಗೆ ಹಾಕೊಳ್ಳೋ ಅಂಥ ಬಟ್ಟೆಗಳು ಏನೇನು ತೊಗೊಂಡಿದ್ವೋ ಅದನ್ನು ಎಲ್ಲನ ತೊಗೊಂಡೋಗಿ ಹಾಕ್ಬಿಟ್ಟು, ಇನ್ನು ಅವತ್ತು ನೈಟೇ ನಮ್ಮ ರಿಲೇಷನ್ ಮನೇಲಿ ಕತೆ ಓದಿಸ್ತಾಯಿದ್ರು. ಹಂಗಾಗಿ ಅಲ್ಲಿಗೂ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅದ್ರ ಜೊತೆಗೆ ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ನಾವಿನ್ನೂ ಯಾರಿಗೂ ಹೇಳಿರಲಿಲ್ಲ ಫಂಕ್ಷನ್ ಹಿಂಗೆ ಮಾಡ್ತಿದ್ದೀವಿ ಅಂತನ, ನಮ್ಮ ರಿಲೇಷನ್ನವ್ರಿಗೆಲ್ಲನ. ಹಾಗಾಗಿ ಅವ್ರಿಗೂ ಸಹ ಹೇಳ್ದಂಗೆ ಆಗುತ್ತೆ, ಕಾರ್ಡ್ ಹಂಚ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ವೀಕ್ ಟೈಮ್ ಇತ್ತು, ಆ ಟೈಮಲ್ಲಿ ಮಾಡ್ಕೊಂಡಿರೋಂಥ ವ್ಲಾಗ್ ಇದು. ಸೊ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ತುಂಬ ಲೇಟ್ ಆಗಿದೆ, ಬಟ್ ನನಗೆ ಅದೊಂದು ಮೆಮೊರಬಲ್ ಆಗಿ ಉಳಿಯುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ವೀಡಿಯೋಸ್ನು ಮಾಡಿಟ್ಕೊಂಡಿದ್ದೆ. ಸೊ ಹಂಗಾಗಿ ಇವಾಗ ಎಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಇನ್ನು ಅಲ್ಲಿಂದ ಎಲ್ಲ ಗ್ರೋಸರೀಸ್ನ ಮತ್ತು ಬಟ್ಟೆಗಳನ್ನೆಲ್ಲ ತೊಗೊಂಡು ಪ್ಯಾಕ್ ಮಾಡಿಕೊಂಡು ಹೊರಟಾದ್ಮೇಲೆ ಇನ್ನು ಬರಬೇಕಾದ್ರೆ ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ್ದು ಓಪನಿಂಗ್ ಆಗಿತ್ತು ಎರಡು ದಿನ ಮುಂಚೆನೇ. ಸೊ ಅಲ್ಲಿಗೆ ಹೋಗೋಕ್ಕಾಗಿರಲಿಲ್ಲ. ಅಲ್ಲಿ ನೋಡಿ ಕೈ ಮುಗಿದು ಅಲ್ಲಿಂದ ಹೊರಟ್ಬಿಟ್ಟು ಬಂದ್ವಿ. ನಮ್ಮ ಮನೆಯವ್ರು ಬೇರೆ ಬೈತಾಯಿದ್ರು. ಒಬ್ಬರು ಹೊಸ ಡ್ರೈವರ್ ಒಬ್ಬರು ಬಂದಿದ್ದರು, ಅವ್ರು ಸ್ವಲ್ಪ ಕಾರ್ ಡ್ಯಾಮೇಜ್ <laughs> ಮಾಡಿಬಿಟ್ಟಿದ್ರು. ಹಂಗಾಗಿ ನಾನು ನೋಡ್ಕೊಂಡಿಲ್ಲ. ಸೊ ಅವ್ರ ಕಾರ್ ಕೀ ಕೊಟ್ಟಾದಮೇಲೆ ನಾನು ನೋಡಿಕೊಂಡೇ ಇಲ್ಲ ಡ್ಯಾಮೇಜ್ ಆಗಿರೋದು. ಅದು ಬೇರೆ ಒಂದು ಸಲ ಬೈತಾಯಿದ್ರು, ಅದು ನೋಡಿ ಇಸ್ಕೊಬೇಕು ತಾನೆ ನೀನು, ನೋಡದೆ ಇಸ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ಡಿಸ್ಕಸ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇನ್ನು ನೆಕ್ಸ್ಟು ನಾನು ಎಲ್ಲ ಟೈಮಲ್ಲೂ ಝೆಡ್ ಚಾಯ್ಸ್ ಅಂತ ಒಂದು ಬಟ್ಟೆ ಶಾಪ್ ಇದೆ. ಸೊ ಯಾವಾಗಲೂ ಕೂಡ ನಾನು ಅಲ್ಲೇ ಶಾಪ್ ಮಾಡೋದು. ನನಗೆ ಬಟ್ಟೆ ಏನೇ ಬೇಕು ಅಂತಂದರೂ ನಾನು ಅಲ್ಲೇ ತೊಗೊತೀನಿ, ಸ್ವಲ್ಪ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಅದೊಂದು ಇರಲಿ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ತೊಗೊ ಅದನ್ನು ಕ್ಲಿಪ್ಪಿಂಗ್ ತೊಗೊಂಡು ಇನ್ನು ಹೋಗಿ ಅಲ್ಲಿ ಸಿ ಎನ್ ಜಿ ಹಾಕ್ಸ್ಕೊಂಡು ಸ್ವಲ್ಪ ಪೆಟ್ರೋಲ್ನ ಹಾಕ್ಸ್ಕೊಂಡು ಹೊರಟ್ವಿ ಊರಿಗೆ. ನಾನು ಹೋಗ್ಬೇಕಾದ್ರೆ ನಂಗೆ ಪಾನಿಪುರಿ ಕೊಡಿಸು ಅಂತ ಅಂತಿದ್ದೆ. ನಮ್ಮ ಮನೆಯವರು ಇಲ್ಲ ಕೊಡ್ಸಲ್ಲ, ಊರಿಗೋಗಿ ಊಟ ಮಾಡೋದು ನಡಿ ಅಂತ ಅಂತಾಯಿದ್ರು. ನಾನು ಕೊಡಿಸ್ಲಿಲ್ಲ ಅಂತಂದರೆ ವಿಡಿಯೋ ಮಾಡಿ ಹಾಕ್ತೀನಿ, ನಿಂಗೆ ಕೊಡ್ಸಲ್ಲ ಕಂಜೂಸು ಅಂತ ಹೇಳ್ತೀನಿ ಅಂತ ಹೇಳ್ತಾ ಇದ್ದೆ. ನಮ್ಮ ಮನೆಯವರು ಮಾಡ್ಕೊ ವಿಡಿಯೋನ ನೋಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡೋ ಟೈಮಲ್ಲಿ ತಿಂದು ತಿಂದು ಹಿಂಗಾಗಿದೆಯಾ, ಇವಾಗ ಪಾನಿಪುರಿ ಅಂತೀಯಾ, ಈಗ ತಾನೇ ಕಾ ಟೀ ಕುಡ್ದು ಬಂದಿದ್ಯಾ, ಬಿಸ್ಕೆಟ್ ತಿಂದಿದ್ಯಾ, ಆಗಲೇ ಹಿಂದೆಲೆ ಅಲ್ಲೇ ಹೊಟ್ಟೆ ಹಶು ಅಂತಿದ್ಯಾ ಅಂತ ಹೇಳಿ ರೇಗಿಸ್ತಾಯಿದ್ರು. ಸೊ ಹಾಗಾಗಿ ನೀನು ಮಾತಾಡಿರೋದೆಲ್ಲ ಮ್ಯೂಟ್ ಮಾಡಿಬಿಡ್ತೀನಿ ನಾನು ಅಂತ ಹೇಳ್ತಾ ಇದ್ದೆ. ಇನ್ನು ಬರಬೇಕಾದ್ರೆ ಫ್ಲೈಓವರ್ ಮೇಲೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಗೊರಗುಂಟೆ ಪಾಳ್ಯಕ್ಕೆ ಬಂದು ಅಲ್ಲಿಂದ ಹೊರಟ್ವಿ. ಪಾಪ ನಮ್ಮ ಪಕ್ಕದಲ್ಲಿರೋ ಲೈನ್ ನೋಡಿ ಎಷ್ಟು ಉದ್ದ ಟ್ರಾಫಿಕ್ ಆಗಿದೆ ಅಂತ ಹೇಳ್ಬಿಟ್ಟು. ಬೆಂಗಳೂರು ಜೀವನನೇ ಇಷ್ಟು. ಬೆಂಗಳೂರಲ್ಲಿ ಈ ಗಾಡಿ ಓಡಿಸೋರಿಗೆ ಗೊತ್ತಾಗುತ್ತೆ ನಿಜವಾಗ್ಲೂ. ಈ ಬೆಂಗಳೂರು ಬೇಡ, ಈ ಬೆಂಗಳೂರು ಸವಾಸನೂ ಬೇಡ ಅಂತ ಅನಿಸ್ಬಿಡುತ್ತೆ ಈ ಥರ ಏನಾದರೂ ಟ್ರಾಫಿಕಲ್ಲಿ ಸಿಗಾಕೊಂಡ್ರೆ. ಆಲ್ಮೋಸ್ಟ್ ಗೊರಗುಂಟೆಪಾಳ್ಯದಿಂದ ಜಾಲಹಳ್ಳಿ ಕ್ರಾಸ್ ಬಿಟ್ಟರು ಇನ್ನೂ ಟ್ರಾಫಿಕ್ಕೇನೆ. ಹತ್ತತ್ರ ದಾಸರಳ್ಳಿವರೆಗೂ ಸ್ವಲ್ಪ ಸ್ವಲ್ಪ ಅಲ್ಲಿ ಹತ್ರವರೆಗೂ ಫುಲ್ಲು ಟ್ರಾಫಿಕ್ ಆಗಿಬಿಟ್ಟಿತ್ತು. ಏನಿಲ್ಲ ಅಂತಂದರೂ ಅದು ಟ್ರಾಫಿಕ್ ಪೂರ್ತಿ ಕ್ಲಿಯರ್ ಆಗಬೇಕು ಅಂತಂದರೆ ಒಂದು ಟೂ ಅವರ್ಸ್ ಆದರೂ ಹಿಡ್ದಿರುತ್ತೆ, ಅಷ್ಟು ಫುಲ್ಲು ಟ್ರಾಫಿಕ್ ಆಗಿಬಿಟ್ಟಿತ್ತು. ನಾವು ಅವ್ರಿಗೆಲ್ಲ ಹೇಳ್ಕೊಂಡು ಬರ್ತಾಯಿದ್ವಿ, ಯಾರೂ ಹೋಗ್ಬೇಡಿ ಹೋಗ್ಬೇಡಿ, ಟ್ರಾಫಿಕ್ ಆಗ್ತಾಯಿದೆ ಟ್ರಾಫಿಕ್ ಆಗ್ತಾಯಿದೆ ಅಂತನ ತಮಾಷೆ ಮಾಡಿಕೊಂಡು ಸ್ವಲ್ಪ ಹಂಗಂತ ಹೇಳಿ ಮುಂದೆ ಬಂದ್ವಿ. ಸಾಂಗ್ ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತಾಯಿದ್ವಿ. ನೋಡಿದ್ರೆ ಬೆಂಗಳೂರು ಹತ್ತತ್ರ, ಅಂದರೆ ಬೆಂಗಳೂರು ಬಿಟ್ಟು ಇನ್ನು ನೆಲಮಂಗ್ಲ ಹತ್ತತ್ರ ಇನ್ನೇನು ರೀಚ್ ಆಗ್ತೀವಿ ಅನ್ನೋ ಅಷ್ಟೊತ್ತಿಗೆ ಫುಲ್ ನಾವು ಟ್ರಾಫಿಕಲ್ಲಿ ಸಿಗಾಕೊಂಡ್ವಿ. ಹೆಂಗೆ ಅಂದರೆ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ಲೇ ನಿಂತಿದ್ದೀವಿ. ಫಾಸ್ಟಾಗಿ ಹೋಗೋದಕ್ಕೂ ಆಗೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ, ಹಂಗಾಗೋಯ್ತು. ಮತ್ತು ಸಾಂಗ್ ಹಾಕೊಂಡು ನಾವು ಇನ್ನೇನು ಮಾಡೋದು, ಟೈಮ್ ಪಾಸ್ ಆಗಲ್ಲ ಅಂತ ಹೇಳ್ಬಿಟ್ಟು ಸಾಂಗ್ ಹಾಕ್ಕೊಂಡು ಕೇಳಿಕೊಂಡು ಆಮೇಲೆ ನಿಧಾನಕ್ಕೆ ಸ್ವಲ್ಪ ಹೊರಟ್ಬಿಟ್ಟು ಬಂದ್ವಿ. ಟೂ ವೀಲರ್ ಆದರೆ ಸ್ವಲ್ಪ ಹೆಂಗೋ ಹೆಂಗೆ ಬೇಕು ಹಂಗೆ ನುಗ್ಕೊಂಡು ಹೋಗ್ಬಿಡ್ಬೋದು. ಬಟ್ ಫೋರ್ ವೀಲರ್ ಹೋಗಿದ್ದರಿಂದ ನಾವು ಹಂಗೆ ಹೋಗೋದಕ್ಕಾಗೋದಿಲ್ವಲ್ಲ, ನಿಧಾನಕ್ಕೆ ಹೋಗ್ಬೇಕು. ಸೊ ಹಂಗಾಗಿ ನಾನು ನಮ್ಮ ಮನೆಯವರು ಏನೇನೋ ಡಿಸ್ಕಸ್ ಮಾಡಿಕೊಂಡು ಮಾತಾಡಿಕೊಂಡು ಫಂಕ್ಷನ್ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಪ್ಲ್ಯಾನಿಂಗ್ ಹಾಕ್ಕೊಂಡು ಮಾತಾಡಿಕೊಂಡು ನಿಧಾನಕ್ಕೆ ಹೋದ್ವಿ. ಸುಮಾರು ನಾವು ಇಲ್ಲಿಂದ ಮನೆ ಬಿಟ್ಟಿದ್ದು ಒಂದು ಐದು ಗಂಟೆ ಐದುವರೆಗೆ ಏನೋ ಬಿಟ್ಟಿದ್ದಕ್ಕೆ, ಆ ಟ್ರಾಫಿಕಲ್ಲಿ ಒಂದು ಸಿಗಾಕೊಂಡಿದ್ದಕ್ಕೆ ಮನೆಗೆ ಹೋಗೋಷ್ಟೊತ್ತಿಗೆ ಒಂಬತ್ತು ಗಂಟೆ ಒಂಬತ್ತುವರೆ ಆಗೋಯ್ತು. ಅಷ್ಟು ಫುಲ್ಲು ನಿಧಾನಕ್ಕೆ ಹೋಗಬೇಕಾಗಿತ್ತು. ನಾನು ನನಗೆ ಕಾಣಿಸ್ದೇ ಇರೋದ್ರಿಂದ ನಾನು ಮೊಬೈಲಲ್ಲಿ ಝೂಮ್ ಹಾಕಿ ಝೂಮ್ ಹಾಕಿ ನೋಡ್ತಾಯಿದ್ದೆ, ಎಷ್ಟು ದೂರ ಇನ್ನೂ ಟ್ರಾಫಿಕ್ ಇದೆ, ಎಷ್ಟು ದೂರ ಇನ್ನೂ ಟ್ರಾಫಿಕ್ ಇದೆ ಅಂತ ಅಂದ್ಕೊಂಡು. ಬಟ್ ಹೋಗೋದು ನಿಜವಾಗ್ಲೂ ಲೇಟಾಗಿ ಹೋಗೋಯ್ತು. ಹಾಗಾಗಿ ನಮ್ಮ ಪಾಪಂಗೆ ಸ್ವಲ್ಪ ಇನ್ನು ಮನೆಗೆ ಹೋಗೋ ಅಷ್ಟೊತ್ತಿಗೆ ನಿಜವಾಗ್ಲೂ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಅವನಿಗೆ ನಾವು ಹತ್ತತ್ರ ತುಮಕೂರ್ಗೆ ಹೋದಾದಮೇಲೆ ಸ್ವಲ್ಪ ಮಸಾಲೆ ದೋಸೆ ತೊಗೊಂಡು ಅವನಿಗೆ ತಿನ್ನಿಸ್ಕೊಂಡು ಹೋದ್ವಿ. ಯಾಕಂತಂದರೆ ಅವ್ನ ಮನೆಗೆ ಹೋಗಿದ ತಕ್ಷಣ ಅವ್ರ ಅಜ್ಜಿ ತಾತನ ಜೊತೆ ಆರಾಮಾಗಿ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹಾಗಾಗಿ ಇನ್ನು ಅವ್ನು ಊಟ ಮಾಡೋದಿಲ್ಲ, ಹಂಗೆ ಮಲ್ಕೊಂಬಿಡ್ತಾನೆ ಇನ್ನು ಅಂತ ಹೇಳ್ಬಿಟ್ಟು ಅವನಿಗೆ ಅಲ್ಲೇ ಮಸಾಲೆ ದೋಸೆ ತಗೊಂಡು ತಿನ್ನಿಸ್ಕೊಂಡು ಆಮೇಲೆ ಮನೆಗೆ ಕರ್ಕೊಂಡು ಹೋದ್ವಿ. ಇನ್ನು ನೈಟು ನೋಡೋಣ, ಆದರೆ ಕತೆ ಓದಿಸ್ತಾ ಇದ್ರಲ್ಲ ನಮ್ಮ ರಿಲೇಷನ್ ಮನೇಲಿ, ಅಲ್ಲಿಗೆ ಹೋಗೋಣ, ಇಲ್ಲ ಅಂತಂದರೆ ಲೇಟ್ ಆಯಿತು ಅಂತಂದರೆ ಬೆಳಗಿನ ಜಾವ ಹೋಗೋಣ ಅಂತ ಅಂದ್ಕೊಂಡು ಹೋಗಿ ಊಟ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲೆ ಲಗೇಜೆಲ್ಲ ಇಳಿಸಿ ಇನ್ನು ತುಂಬ ಲೇಟೇ ಆಗೋಯ್ತು, ಒಂದು ಹತ್ತುವರೆನೇನೋ ಆಗೋಯ್ತು. ಹಾಗಾಗಿ ಏನು ಬೇಡ, ಇವಾಗ ಬೇರೆ ಜರ್ನಿ ಮಾಡಿದ್ದೀವಿ, ಇನ್ನು ನೈಟು ನಿದ್ದೆಗೆಟ್ಟರೆ ಇನ್ನು ಬೆಳಗ್ಗೆ ಎಲ್ಲ ಎದ್ದು ಕಾರ್ಡ್ ಹಂಚೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗಲಿಲ್ಲ. ಬೆಳಗಿನ ಜಾವ ಹೋಗೋಣ ಅಂತ ಹೇಳ್ಬಿಟ್ಟು ಊಟ ಮಾಡಿ ನಮ್ಮ ಮನೆಯವರು, ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡು ಅದಾದಮೇಲೆ ಊಟ ಮಾಡಿ ಮಲ್ಕೊಂಡ್ವಿ. ಬೆಳಗಿನ ಜಾವನೇ ಆಗೋದು, ಇವಾಗ ಆಗೋದಿಲ್ಲ, ಜಾಸ್ತಿ ಜರ್ನಿ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಲಗೇಜೆಲ್ಲ ತಗೊಂಡೋಗಿ ಹಾಕಿದ್ದಾಯಿತು. ಇದು ನಮ್ಮ ಫಸ್ಟು ಫಂಕ್ಷನ್ನ ಪ್ರಿಪ್ರೇಷನ್ ವ್ಲಾಗು. ಇನ್ನು ನೆಕ್ಸ್ಟ್ ವ್ಲಾಗ್ಗಳು ಬರ್ತಾಯಿರುತ್ತೆ. ಸೊ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಎಂಡ್ವರೆಗೂ ನೋಡಿ. ವಿಡಿಯೋ ಎಂಡ್ವರೆಗೂ ನೋಡಿರೋರ್ಗೆಲ್ರಿಗೂ ತುಂಬ thanks. ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Take care all, bye bye.